ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ಅವರ ಅಧಿಕಾರದಲ್ಲಿ ಇಲ್ಲದಿದ್ದಾಗ ಆದಂಥ ತೀರ್ಮಾನವನ್ನು, ಪ್ರಾಧಿಕಾರ ಸಭೆಯಲ್ಲಾಗಿದ್ದಂಥ ನಿರ್ಣಯವನ್ನು, ಅಪರಾಧವನ್ನು ಅವರೇ ಖುದ್ದು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಪ್ರಯತ್ನವನ್ನು ಮಾಡಲಿಕ್ಕಾಗಿ ದೇಶದಲ್ಲಿ ಸಿದ್ದರಾಮಯ್ಯನವರ ಮೇಲೆ ಕಪ್ಪು ಚುಕ್ಕಿಯನ್ನು ದೇಶಾದ್ಯಂತ ತರಬೇಕು ಅನ್ನುವಂಥ ದುರುದ್ದೇಶದಿಂದ ಅದನ್ನು ಪಾದಯಾತ್ರೆ ಮಾಡಿ ಗಮನ ಸೆಳೆಯುವಂಥ ದೊಡ್ಡ ಪ್ರಯತ್ನವನ್ನು ಬೆಂಗಳೂರಿಂದ ಮೈಸೂರವರೆಗೆ ನಡೆದು ಬಂದಿದೆ. ಇವತ್ತು ಕೋರ್ಟ್ ಅಬ್ಸರ್ವೇಷನ್ಸು, ಸ್ವಾಯತ್ತ ಸಂಸ್ಥೆಯಾದಂಥ ಲೋಕಾಯುಕ್ತ ತನಿಖೆ ಮಾಡ್ತಿರೋ ಹಂತಗಳು ಒಂದು ಕಡೆ ಇದ್ದಾಗಲೂ ಕೂಡ ಆ ಸಂಸ್ಥೆಗಳ ಮೇಲೆ ಅನುಮಾನ ಪಡೋದು, ಮತ್ತೊಂದು ಇವೆಲ್ಲವನ್ನು ನಿರಂತರವಾಗಿ ಮುಂದುವರಿಸುವಂಥದ್ದು ಮತ್ತು ಅತ್ಯಂತ ಸುಪ್ರೀಂ ಕೋರ್ಟ್ನಲ್ಲಿ 1, 2, 3, 4, 5 ಒಳಗಡೆ ಇರ್ತಕ್ಕಂಥ ನ್ಯಾಯವಾದಿಗಳು ಬಂದು ಅದರಲ್ಲಿ ಪಾಲ್ಗೊಂಡದ್ದು ಎಲ್ಲವನ್ನು ಲಕ್ಷ್ಮಣ್ ಸರ್ ಹೇಳ್ತಾ ಇದ್ರು. ಇವತ್ತು ನಿಜವಾದ ಅರ್ಥದಲ್ಲಿ ರಾಜಕಾರಣದಲ್ಲಿ ಇರ್ತಕ್ಕಂಥ BJP ಮತ್ತು ದಳದವರು ಈ ಇವತ್ತಿನ ಆದೇಶ ಏನಿದೆಯೋ ಅದ್ರ ಮೇರೆಗೆ ಪಶ್ಚಾತ್ತಾಪಕ್ಕಾಗಿ ಬೆಂಗಳೂರಿಂದ ತಿರುಪತಿವರೆಗೆ ಅವ್ರ ಪಾದಯಾತ್ರೆ ಮಾಡೋದು ನ್ಯಾಯಯುತವಾದಂಥ ಆಗ್ರಹ ಅಂತ ನಾನಾದರೂ ಭಾವಿಸ್ತೀನಿ. ಕಾಯ್ದೆಯ ಮುಖಾಂತರ ಬಂದಂಥದ್ದು ಪ್ರಾವಿಷನ್ಸ್ಗಳನ್ನು ಕೊಟ್ಟು ಈಗಾಗಲೇ ಹೌಸಿಂಗ್ ಬೋರ್ಡು ಮತ್ತೊಂದು ಮಗದೊಂದುಗಳಲ್ಲಿ 40-60 ರೇಷಿಯೋಗಳಲ್ಲಿ ನಿವೇಶನಗಳನ್ನ ನೀಡ್ತಿದ್ದಂಥ ಪದ್ಧತಿ ಇರ್ತಕ್ಕಂಥದ್ದಕ್ಕೆ 2015ರಲ್ಲಿ ಗೆಜೆಟ್ ಮುಖಾಂತರ ಅವಕಾಶ ಕೊಟ್ಟಿದ್ದಂಥದ್ದನ್ನ ಕೊಟ್ಟಿದ್ರೆ ಅದನ್ನ ಮೇಲೆ ಬಾಡಿ ತಗೊಂಡಿರ್ತಕ್ಕಂಥ ನಿರ್ಣಯವನ್ನು ಇಷ್ಟರ ಮಟ್ಟಕ್ಕೆ ಒಬ್ಬರು ಮುಖ್ಯಮಂತ್ರಿ ತೇಜೋವಧೆ ಮಾಡಬೇಕು ಅನ್ನೋದು ಏಕಮಾತ್ರ ಉದ್ದೇಶದಿಂದ ಮಾಡಿದಂಥದ್ದನ್ನ ರಾಜ್ಯದ ಜನತೆ ಕ್ಷಮಿಸೋದಿಲ್ಲ. ರಾಜಕಾರಣಕ್ಕಾಗಿ ರಾಜಕಾರಣ ಮಾಡುವಂಥ ವ್ಯವಸ್ಥೆಗೆ ವಿರುದ್ಧವಾಗಿ ಹೋರಾಟವನ್ನು ಆಡಳಿತ ಪಕ್ಷವಾಗಿ ಅದೇ ರೀತಿಯಾಗಿ ಮಾಡಬಾರ್ದು ಅನ್ನುವಂಥ ನಿಲುವು ತಗೊಂಡು ನಾವು ನ್ಯಾಯದ ಮೇಲೆ ನಂಬಿಕೆ ಇಟ್ಟು ಬಂದಂಥವರು. ಅಂಥ ಕಾರಣಕ್ಕಾಗಿ ಈ ಒಂದು ಕ್ಷುಲ್ಲಕವಾದಂಥ ಚಿಂತನೆ ಮಾಡುವಂಥ BJP ಮತ್ತು ದಳ ಈ ತಿರುಪತಿ ಪಾದಯಾತ್ರೆಯನ್ನು ಪಶ್ಚಾತ್ತಾಪಕ್ಕೆ ಮಾಡಬೇಕು ಅನ್ನೋಂಥ ಆಗ್ರಹ ಮಾಡ್ತೀನಿ.